ಗಾಂಧೀಜಿಯನ್ನು ಡಿಗ್ರೇಡ್ ಮಾಡಿ ಗಾಂಧೀಜಿಯನ್ನು ಅವಮಾನಿಸಿ ಸಾವರ್ಕರನ್ನು ಮೇಲೆತ್ತುವ ಪ್ರಯತ್ನ. ಗಾಂಧೀಜಿಯನ್ನು ರಾಷ್ಟ್ರಪಿತ ಮಹಾತ್ಮ ಅಂತ ಕರೆದವರು ಬೀದಿಯಲ್ಲಿ ಹೋಗುವವರಲ್ಲ, ಇಡೀ ವಿಶ್ವವೇ ಮಾನಿಸುವಂಥ ವ್ಯಕ್ತಿತ್ವ ಇರುವಂಥವರು. ಪ್ರಭಾಕರ ಭಟ್ಟು ಏನು ಹೇಳಿದ್ದಾರೋ ಅದು ಅಕ್ಷಮ್ಯ. ಅವರು ಕಾಲೇಜಿನ ವೇದಿಕೆಯನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಅವರು ಅದನ್ನು Puttur ದ್ವೇಷವರ್ಧಕ ಸಂಘದ ಅಧ್ಯಕ್ಷರು ಅಂತ ತಿಳ್ಕೊಂಡಿದ್ದಾರೋ ಅಂತ ನನಗನ್ನಿಸ್. ಅವರಿಗೆ ನೈತಿಕತೆ ಅನ್ನುವುದಿದ್ದರೆ ಅವರು ಇದಕ್ಕೆ ಸಂಬಂಧಪಟ್ಟ ದಾಖಲೆಯನ್ನು ತಂದು ಸಾರ್ವಜನಿಕರಿಗೆ ತೋರಿಸಬೇಕು. ಮೊನ್ನೆ ಕಳೆದ ಶನಿವಾರ ಪುತ್ತೂರಿನ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಒಂದು ಸಭಾಭವನದ ಉದ್ಘಾಟನೆ ಆಗ್ತದೆ. ಸಾವರ್ಕರ್ ವೇದಿಕೆ ಅಂತ ಅವರು ವೇದಿಕೆಯ ಹೆಸರು. ಕಾಲೇಜಿನ ಆಡಳಿತ ಮಂಡಳಿ ಸಭಾಭವನವನ್ನು ಕಟ್ಟಿರುವುದು ಬಹಳ ಸಂತೋಷದ ವಿಷಯ. ಒಂದು ಕಾಲೇಜಿನಲ್ಲಿ ಸಭಾಭವನ, ಲೈಬ್ರರಿ ಇತ್ಯಾದಿ ಇತ್ಯಾದಿಗಳೆಲ್ಲ ಯಾವಾಗಲೂ ಇರಬೇಕಾಗ್ತದೆ. ಅದಕ್ಕೆ ಯಾವ ಹೆಸರು ಇಡಬೇಕು ಅನ್ನೋದು ಕೂಡ ಅವರವರ ಆಡಳಿತ ಮಂಡಳಿಯ ಇಚ್ಛೆಗೆ ಇದ್ದಂಥ ವಿಷಯ. ಆದರೆ ಸಭಾಭವನದ ಉದ್ಘಾಟನೆ ಹೆಸರಿನಲ್ಲಿ ದ್ವೇಷವನ್ನು ಬಿತ್ತುವುದು, ಅಲ್ಲಿ ದ್ವೇಷ ಭಾಷಣವನ್ನು ಮಾಡುವುದು, ಅದರ ಜೊತೆಗೆ ಸ್ವಾತಂತ್ರ್ಯ ಹೋರಾಟಗಾರರನ್ನು ಅವಮಾನಿಸುವ ಕೆಲಸ ಮಾಡಿದರೆ ಅದು ಖಂಡನೀಯವಾದಂಥ ಕೆಲಸ. ಮೊನ್ನೆ ಹಾಗೆ ಆಯಿತು. ಮೊನ್ನೆ ವಿವೇಕಾನಂದ ಕಾಲೇಜಿನ ಸಾವರ್ಕರ್ ಸಭಾಭವನದ ಉದ್ಘಾಟನಾ ಭಾಷಣದಲ್ಲಿ ನಮ್ಮ ಕಲ್ಲಡ್ಕದ ಪ್ರಭಾಕರ ಭಟ್ರು ಪುತ್ತೂರಿಗೆ ಬಂದು ಪುತ್ತೂರಿನಲ್ಲಿ ಒಂದಷ್ಟು ದ್ವೇಷ ಭಾಷಣವನ್ನು ಮಾಡಿದರು, ಒಂದಷ್ಟು ಸ್ವಾತಂತ್ರ್ಯ ಹೋರಾಟಗಾರರನ್ನು ಕೂಡ ಅವಮಾನ ಮಾಡಿದರು. ಅವರಿಗೆ ಪ್ರಭಾಕರ ಭಟ್ರಿಗೆ ಸುಮಾರು ಒಂದು ಎಂಬತ್ತು ವಯಸ್ಸೆಲ್ಲ ಆಗ್ಬೋದು, ಎಂಬತ್ತು ವರ್ಷ ಎಲ್ಲ ವಯಸ್ಸಾಗ್ಬೋದು. ಅವರನ್ನು ಟೀಕೆ ಮಾಡಲಿಕ್ಕೆ, ಅವರನ್ನು ವಿರೋಧಿಸಲಿಕ್ಕೆ ನಮಗೆ ಸ್ವಲ್ಪ ಮುಜುಗರ ಆಗ್ತದೆ. ಹಿರಿಯರು ಹಿರಿಯರು ಅಂದರೆ ನಮಗೆಲ್ಲ ಗೌರವ. ಹಿರಿಯರಿಗೆ ಹೇಗಪ್ಪ ಎದುರು ಮಾತನಾಡುವುದು, ಹಿರಿಯರಿಗೆ ಹೇಗಪ್ಪ ಅವರನ್ನು ಖಂಡಿಸುವುದು ಅಂತ ಸ್ವಲ್ಪ ಮುಜುಗರ ಆಗ್ತದೆ. ಆದರೆ ಮಹಾತ್ಮ ಗಾಂಧೀಜಿಯವರು ಕಲ್ಲಡ್ಕ ಪ್ರಭಾಕರ ಭಟ್ರಿಗಿಂತಲೂ ಹಿರಿಯರು, ನೆಹರು ಅವರು ಕೂಡ ಕಲ್ಲಡ್ಕ ಪ್ರಭಾಕರ ಭಟ್ರಿಗಿಂತ ಹಿರಿಯರು. ಈಗ ಗಾಂಧಿಯವರು ಇರ್ತಿದ್ರೆ ಅವರು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಹುಟ್ಟಿದ್ದು, ಅವರಿಗೀಗ ನೂರೈವತ್ತೈದು ವರ್ಷ ಆಗ್ತಿತ್ತು. ನೆಹರು ಅವರು ಎಂಬತ್ತೊಂಬತ್ತರಲ್ಲಿ ಹುಟ್ಟಿದರು, ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ. ಅವರಿದ್ದಿದ್ದರೆ ಅವರಿಗೆ ನೂರ ಮೂವತ್ತೈದು ವರ್ಷ ಆಗ್ತಿತ್ತು. ಈ ಇವತ್ತು ನೂರ ಮೂವತ್ತೈದು ನೂರ ಐವತ್ತೈದು ವರ್ಷ ಆಗಬಲ್ಲವರನ್ನು ಅವರು ಟೀಕಿಸ್ತಾರೆ ಅಂತಾದರೆ ಹಿರಿಯರನ್ನು ಟೀಕಿಸಲಿಕ್ಕೆ ನಮಗೆಲ್ಲ ಅವರು ಪರ್ಮಿಟ್ ಕೊಟ್ಟಿದ್ದಾರೆ ಅಂತಲೇ ಅರ್ಥ. ಅದು ಸರಿ. ತಪ್ಪು ಮಾಡಿದರೆ ಯಾವ ಹಿರಿಯರಾದರೂ ಸಹ ಮುಲಾಜಿಲ್ಲದೆ ಟೀಕೆ ಮಾಡಬಾರ್ದು ಅಂತ ಪ್ರಭಾಕರ ಭಟ್ಟೆ ತೋರಿಸಿದ ಕಾರಣ ಯಾವುದೇ ಮುಜುಗರ ಇಲ್ಲದೆ ನಾವು ಅವರನ್ನು ಈಗ ಟೀಕೆ ಮಾಡ್ತೇವೆ. ಈಗ ಒಂದು ಕಾಲೇಜಿನ ಉದ್ಘಾಟನೆಯ ಸಂದರ್ಭದಲ್ಲಿ ಹೇಗೆ ಮಾತಾಡಬೇಕು ಅನ್ನುವುದನ್ನು ಬಹುಶಃ ಪ್ರಭಾಕರ ಭಟ್ರು ಇನ್ನೂ ಕೂಡ ಕಲ್ತಿಲ್ಲ ಅಂತ ನಮಗೆ ಅನ್ನಿಸ್ತದೆ. ಕಾಲೇಜಿನ ಸಭಾಭವನದ ಉದ್ಘಾಟನೆಯ ಸಂದರ್ಭದಲ್ಲಿ ಹೀಗೆ ಒಂದು ದ್ವೇಷ ಭಾಷಣವನ್ನು ಮಾಡಲಿಕ್ಕೆ, ಸ್ವಾತಂತ್ರ್ಯ ಹೋರಾಟಗಾರರನ್ನು ಅವಮಾನಿಸಲಿಕ್ಕೆ ಅವರಿಗೆ ಅಧಿಕಾರವನ್ನು ಕೊಟ್ಟವರು ಯಾರು?
ಅವರು ಪುತ್ತೂರಿನವರಲ್ಲ, ಅವರು ಕಲ್ಲಡ್ಕದವರು. ಕಲ್ಲಡ್ಕದವರು ಪುತ್ತೂರಿಗೆ ಬಂದು ಪುತ್ತೂರಿನ ವಿದ್ಯಾರ್ಥಿಗಳಿಗೆ ದ್ವೇಷವನ್ನು ಕಲಿಸುವುದು, ಇಲ್ಲಿ ಬಂದು ಸ್ವಾತಂತ್ರ್ಯ ಹೋರಾಟಗಾರರನ್ನು ಅವಮಾನಿಸುವುದು, ಅವರಿಗೆ ಆ ಅಧಿಕಾರ ಎಲ್ಲಿಂದ ಬಂತು? ಅವರು ಅವರ ಊರಿನಲ್ಲಿ ಏನು ಬೇಕಾದರೂ ಮಾಡಿಕೊಳ್ಳಿ, ಆದರೆ ಅವರು ನಮ್ಮ ಊರಿಗೆ ಬಂದು ನಮ್ಮ ವಿದ್ಯಾರ್ಥಿಗಳನ್ನು ಅವರು ಹೇಗೆ ದ್ವೇಷ ಭಾಷಣದ ಮೂಲಕ ಅವರನ್ನು ಹಾಳು ಮಾಡ್ತಾರೆ? ಎಲ್ಲ ಹೊಸ ಯುವಕರು, ಇನ್ನೂ ಬದುಕಿ ಬಾಳಬೇಕಾದವರು. ಈ ಪ್ರಾಯದಲ್ಲಿಯೇ ವಿದ್ಯಾರ್ಥಿಗಳಿಗೆ ತಲೆಗೆ ದ್ವೇಷವನ್ನು ತುಂಬಿ ಬೀದಿಯಲ್ಲಿ ಬೀದಿ ಕಾಳಗಕ್ಕೆ ಅವರನ್ನು ಬಿಟ್ಟರೆ ಅವರ ಭವಿಷ್ಯ ಏನಾಗ್ಬೋದು? ಅವರಿಗೆ ಪ್ರಭಾಕರ ಭಟ್ರಿಗೆ ಈಗ ಎಂಬತ್ತರ ಮೇಲೆ ವಯಸ್ಸಾಗಿರ್ಬೋದು. ಅವರು ಇಡೀ ಜೀವನದಲ್ಲಿ ವಿಷಯವನ್ನೇ ಕಾರಿದರು. ಇನ್ನು ಮುನ್ನಾದರೂ ಅವರು ಸ್ವಲ್ಪ ಒಳ್ಳೆಯ ಮಾತನ್ನು ಹೇಳಿ ಅವರು ಹೋಗಲಿ ಅಂತ ನಾವು ಆಶಿಸ್ತೇವೆ. ಇನ್ನು ಅವರು ಭಾಷಣ ಮಾಡ್ತಾ ಹೇಳಿದರು, ಗಾಂಧಿ ಮತ್ತು ನೆಹರು ಅವರು ತ್ಯಾಗಿಗಳಲ್ಲ ಅಂತ. ನೋಡಿ, ಸಾವರ್ಕರ್ರ ಬಗ್ಗೆ ಅವರು ಏನು ಬೇಕಾದರೂ ಹೇಳಿ. ಸಾವರ್ಕರರು ಸ್ವಾತಂತ್ರ್ಯ ಹೋರಾಟ ಮಾಡಿದ್ದಾರೆ, ಅವರು ಕರಿನೀರಿನ ಶಿಕ್ಷೆಗೆ ಒಳಪಟ್ಟಿದ್ದಾರೆ, ಸತ್ಯ ಇದು. ಆದರೆ ಅದರ ನಂತರದ್ದು ಮಾತ್ರ ಸ್ವಲ್ಪ ವ್ಯತ್ಯಾಸ ಉಂಟು. ಕರಿನೀರಿನ ಶಿಕ್ಷೆಯನ್ನು ಅನುಭವಿಸಿದವರು ಸಾವಿರಾರು ಜನ ಇದ್ದಾರೆ. ಆದರೆ ಕ್ಷಮಾಪಣೆಯನ್ನು ಕೇಳಿ ಜೈಲಿನಿಂದ ಬಿಡುಗಡೆಯಾದವರು ಸಾವರ್ಕರ್ ಮಾತ್ರ. ಅದರ ಜೊತೆಗೆ ಪ್ರಭಾಕರ್ ಭಟ್ರು ಹೇಳ್ತಾರೆ, ಗಾಂಧಿ ಮತ್ತು ನೆಹರು ಅವರಿಗೆ ಜೈಲಿನಲ್ಲಿ ಹೂವಿನ ಹಾಸಿಗೆಯನ್ನು ಕೊಟ್ಟರು, ಗಾಂಧಿ ಮತ್ತು ನೆಹರು ಅವರನ್ನು ಅರಮನೆಯಲ್ಲಿ ಜೈಲಿನಲ್ಲಿ ಇಟ್ಟರು ಅಂತ ಹೇಳ್ತಾರೆ. ಇದು ಸ ಸುಳ್ಳಿದು. ಗಾಂಧಿ ಮತ್ತು ನೆಹರು ಅವರನ್ನು ಯಾರು ಕೂಡ ಹೂವಿನ ಹಾಸಿಗೆಯಲ್ಲಿ ಮಲಗಿಸಲಿಲ್ಲ. ಅವರು ಕವಿಯಾಗಿ ಮಾತನಾಡಿರ್ಬೋದು. ಹೂವಿನ ಹಾಸಿಗೆ ಅಂದರೆ ಹೂವಿನಿಂದ ಹಾಸಿಗೆ ಮಾಡಿದರೆ ಎರಡು ದಿವಸ ಆಗುವಾಗ ಅದನ್ನು ಆರಲಿಕ್ಕೆ ಶುರುವಾಗ್ತದೆ, ಅಂದರೆ ಅದು ಶಿಕ್ಷೆಯೇ ಆಗ್ತದೆ. ಅಂದರೆ ಅವರು ಕವಿಯಾಗಿ ಮಾತಾಡಿದ್ದಾರೆ. ಹೂವಿನ ಹಾಸಿಗೆ ಅಂದರೆ ದಪ್ಪ ದಪ್ಪದ ಮೆತ್ತನೆಯ ಹಾಸಿಗೆಯನ್ನು ಹಾಕಿ ಕೊಟ್ಟಿದ್ದಾರೆ. ಅವರು ಐಷಾರಾಮದಲ್ಲಿ ಜೈಲನ್ನು ಕಳೆದರು ಅಂತ ಹೇಳಿದ್ದಾರೆ. ಒಂದು ಮಾತು ನಾನು ಹೇಳ್ತೇನೆ ಅವರಿಗೆ, ಗಾಂಧಿಯವರು ಸುಮಾರು ಆರೂವರೆ ವರ್ಷಗಳ ಕಾಲ ಜೈಲಿನಲ್ಲಿದ್ದರು ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ. ಸಾವಿರದ ಒಂಬೈನೂರ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕನೆಯವರೆ ವರ್ಷದವರೆಗೆ ಅವರು ಯರವಾಡ ಜೈಲಿನಲ್ಲಿದ್ದರು. ಅಲ್ಲಿ ಹೂವಿನ ಹಾಸಿಗೆ ಇತ್ತ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅವರು ಸಾಬರಮತಿ ಜೈಲಿಗೆ ಅವರು ಹೋಗ್ತಾರೆ ಸ್ವಾತಂತ್ರ್ಯ ಹೋರಾಟಕ್ಕಾಗಿ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಅವರನ್ನು ಮತ್ತೆ ಪುನಃ ಯರವಾಡ ಜೈಲಿಗೆ ಹಾಕ್ತಾರೆ. ನಲವತ್ತೆರಡರಲ್ಲಿ ಅವರು ಆಗಾ ಖಾನ ಅರಮನೆ, ಬಹುಶಃ ಇದನ್ನೇ ಅವರು ಹೇಳ್ತಾ ಇರೋದು, ಆಗಾ ಖಾನ ಅರಮನೆಯನ್ನು ಜೈಲಾಗಿ ಪರಿವರ್ತನೆ ಮಾಡಿ, ಯಾಕಂದರೆ ಎಲ್ಲ ಜೈಲುಗಳು ಸ್ವಾತಂತ್ರ್ಯ ಹೋರಾಟಗಾರರಿಂದ ತುಂಬಿರುವಾಗ ಜೈಲುಗಳ ಕೊರತೆ ಇತ್ತು. ಹಾಗಾಗಿ ಒಂದು ಅರಮನೆಯನ್ನು ಜೈಲಾಗಿ ಪರಿವರ್ತನೆ ಮಾಡಿ ಅವರನ್ನು ಜೈಲಿಗೆ ಹಾಕ್ತಾರೆ, ಆ ಜೈ ಅಲ್ಲಿ ಹಾಕ್ತಾರೆ. ನೋಡಿ, ಇಲ್ಲಿ ವಿಪರ್ಯಾಸ ಅಂತ ಹೇಳಿದರೆ ಸಾವಿರದ ಒಂಬೈನೂರ ಮೂವತ್ತೆರಡರಿಂದ ಒಂದು ವರ್ಷ ಏಳು ತಿಂಗಳು ಮಹಾತ್ಮ ಗಾಂಧೀಜಿಯವರು ಯರವಾಡ ಜೈಲಿನಲ್ಲಿರುವಾಗ ಅವ್ರ ಜೊತೆಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಕೂಡ ಇದ್ದರು. ಇಬ್ಬರನ್ನು ಒಂದೇ ಕೋಣೆಯಲ್ಲಿ ಹಾಕಿದ್ರು. ಅಂದರೆ ಗಾಂಧೀಜಿಯವರಿಗೆ ಹೂವಿನ ಹಾಸಿಗೆ ಕೊಟ್ಟಿದ್ದರೆ ಸರ್ದಾರ್ ವಲ್ಲಭಾಯಿ ಪಟೇಲ್ರಿಗೂ ಹೂವಿನ ಹಾಸಿಗೆ ಕೊಟ್ಟಿದ್ದಾರಾ? ಕೊಟ್ಟಿದ್ದಾರೆ ಅಂತ ಇವರು ಹೇಳ್ತಾರಾ? ಅಂದರೆ ಇವರು ಏನು, ಇವರ ಉದ್ದೇಶ ಏನು? ಗಾಂಧೀಜಿಯನ್ನು ಡಿಗ್ರೇಡ್ ಮಾಡಿ ಗಾಂಧೀಜಿಯನ್ನು ಅವಮಾನಿಸಿ ಸಾವರ್ಕರನ್ನು ಮೇಲೆತ್ತುವ ಪ್ರಯತ್ನ. ಇನ್ನು ನೆಹರು ನೆಹರು ಅವರು ಸುಮಾರು ಒಂಬತ್ತು ವರ್ಷ ಕಾಲ ಜೈಲಿನಲ್ಲಿದ್ದರು. ಅವರನ್ನು ಒಂಬತ್ತು ಸಾರಿ ಬಂಧಿಸಲಾಗಿದೆ. ಅವರು ನಾಲ್ಕು ಸಾರಿ ಡೆಹ್ರಾಡೂನ್ ಜೈಲಿನಲ್ಲಿದ್ದರು. ಜೈರ ಡೆಹ್ರಾಡೂನ್ ಜೈಲು ಅರಮನೆಯ. ಅವರು ನೈನಿ ಕಾರಾಗೃಹದಲ್ಲಿ ಕೆಲವು ವರ್ಷ ಇದ್ದರು, ಲಕ್ನೋ ಕಾರಾಗೃಹದಲ್ಲಿದ್ದರು, ಅಹಮದ್ನಗರದ ಕೋಟೆಯ ಕಾರಾಗೃಹದಲ್ಲಿ ಒಂದಷ್ಟು ವರ್ಷ ಇದ್ದರು. ಹೀಗೆ ಗಾಂಧಿ ಮತ್ತು ನೆಹರು ಅವರು ದೇಶದ ಬೇರೆ ಬೇರೆ ಜೈಲಿನಲ್ಲಿ ಅನೇಕ ದಿವಸಗಳನ್ನು ಕಳೆದಿದ್ದಾರೆ, ದೇಶಕ್ಕಾಗಿ ಹೋರಾಟ ಮಾಡಿದ್ದಾರೆ, ದೇಶದ ಸ್ವಾತಂತ್ರ್ಯದ ಮು ಹೋರಾಟದ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿದ್ದಾರೆ. ಇನ್ನು ನೋಡಿ, ರಾಷ್ಟ್ರಪತಿಯನ್ನು ಇದು ಮಹಾತ್ಮ ಗಾಂಧೀಜಿಯವರನ್ನು ನಾವೆಲ್ಲ ರಾಷ್ಟ್ರಪಿತ ಅಂತ ಕರಿತೇವೆ, ಅವರನ್ನು ನಾವು ಮಹಾತ್ಮ ಅಂತ ಕರಿತೇವೆ. ಯಾರು ಕರೆದದ್ದು? ಏನು ಕಾಂಗ್ರೆಸ್ಸಿನವರು ಕರೆದದ್ದ? ನೆಹರು ಅವರು ಕರೆದದ್ದ ಇದನ್ನು? ನೋಡಿ, ಸಾವಿರದ ಒಂಬೈನೂರ ನಲವತ್ನಾಲ್ಕನೇ ಇಸವಿಯಲ್ಲಿ ಜುಲೈ ಆರನೇ ತಾರೀಕು ಸಿಂಗಾಪುರದಿಂದ ಮಾಡಿದಂಥ ಒಂದು ಭಾಷಣದಲ್ಲಿ, ರೇಡಿಯೋ ಭಾಷಣದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಾದಂತಹ ಸುಭಾಷ್ ಚಂದ್ರ ಬೋಸ್ ಅವರು ಮಹಾತ್ಮ ಗಾಂಧೀಜಿಯವರನ್ನು ರಾಷ್ಟ್ರಪಿತ ಅಂತ ಕರೆದರು. ಏನು ಪ್ರಭಾಕರ ಭಟ್ರು ಸುಭಾಷ್ ಚಂದ್ರ ಬೋಸ್ ಅವರಿಗಿಂತ ಏನು ದೊಡ್ಡವರ? ಇನ್ನು ರಾಷ್ಟ್ರ ಮಹಾತ್ಮ ಅಂತ ಕರೆದವರು ಯಾರು ಗಾಂಧೀಜಿಯನ್ನು? ಗಾಂಧೀಜಿಯನ್ನು ರವೀಂದ್ರನಾಥ ಠಾಗೋರ್ ಮಹಾತ್ಮ ಅಂತ ಕರೀತಾರೆ. ನಮಗೆ ಏನು ರಾಷ್ಟ್ರಗೀತೆಯನ್ನು ಬರೆದುಕೊಟ್ಟಂತಹ ನೊಬೆಲ್ ಪುರಸ್ಕೃತ ಕವಿ ರಾಷ್ಟ್ರ ಮಹಾತ್ಮ ಅಂತ ಅವರನ್ನು ಕರೀತಾರೆ. ಏನು ಪ್ರಭಾಕರ ಭಟ್ರು ರವೀಂದ್ರನಾಥ ಠಾಗೋರ್ಗಿಂತಲೂ ದೊಡ್ಡವರ? ಗಾಂಧೀಜಿಯನ್ನು ರಾಷ್ಟ್ರಪಿತ ಮಹಾತ್ಮ ಅಂತ ಕರೆದವರು ಬೀದಿಯಲ್ಲಿ ಹೋಗುವವರಲ್ಲ, ಇಡೀ ವಿಶ್ವವೇ ಮಾನಿಸುವಂತಹ ವ್ಯಕ್ತಿತ್ವ ಇರುವಂಥವರು. ಅದರ ಜೊತೆಗೆ ಆಲ್ಬರ್ಟ್ ಐನ್ಸ್ಟೀನ್ ಹೇಳ್ತಾರೆ, ಅವರು ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಭೌತ ವಿಜ್ಞಾನಿ, ಅವರು ಹೇಳ್ತಾರೆ, ಹೀಗೊಬ್ಬ ಮನುಷ್ಯ, ರಕ್ತ ಮಾಂಸಗಳಿಂದ ಕೂಡಿದಂತಹ ಒಬ್ಬ ಮನುಷ್ಯ ಈ ಭೂಮಿಯ ಮೇಲೆ ನಡೆದಾಡಿದ ಅಂತ ಹೇಳಿದರೆ ಮುಂದಿನ ಜನಾಂಗ ಇದನ್ನು ನಂಬಲಿಕ್ಕಿಲ್ಲ ಅಂತ ಅವರು ಹೇಳ್ತಾರೆ. ಹಾಗಿದ್ರೆ ಗಾಂಧೀಜಿಯವರ ವ್ಯಕ್ತಿತ್ವ ಏನು? ನೆಹರು ಅವರ ವ್ಯಕ್ತಿತ್ವ ಏನು? ಯಾಕೆ ನೀವು ಒಬ್ಬರನ್ನು ವೈಭವೀಕರಿಸಲಿಕ್ಕೆ ಇನ್ನೊಬ್ಬರನ್ನು ತೆಗಳ್ತೀರಿ? ನಿಮಗೆ ಯಾರು ಈ ಅಧಿಕಾರವನ್ನು ಕೊಟ್ಟವರು?
ಹಾಗಾಗಿ ಪ್ರಭಾಕರ ಭಟ್ರು ಏನು ಹೇಳಿದ್ದಾರೋ ಅದು ಅಕ್ಷಮ್ಯ. ಅವರು ಕಾಲೇಜಿನ ವೇದಿಕೆಯನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಅವರನ್ನು ನಾವು Puttur ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು ಅಂತ ತಿಳ್ಕೊಂಡಿದ್ದೇವೆ. ಬಹುಶಃ ಅವರು ಹಾಗೆ ತಿಳ್ಕೊಳ್ಳಿಲ್ಲ, ಅವರು ಅದನ್ನು Puttur ದ್ವೇಷವರ್ಧಕ ಸಂಘದ ಅಧ್ಯಕ್ಷರು ಅಂತ ತಿಳ್ಕೊಂಡಿದ್ದಾರೋ ಅಂತ ನನಗನ್ನಿಸ್ತದೆ. ಹೋದಲ್ಲಿ ಬಂದಲ್ಲಿ ಎಲ್ಲ ಅವರು ದ್ವೇಷವನ್ನೇ ಮಾತನಾಡುವುದು, ಜನರ ಮಧ್ಯೆ ದ್ವೇಷವನ್ನು ಬಿತ್ತುವುದು, ಅವರಿಗೆ ಯಾಕೆ ಬೇಕು ಇದೆಲ್ಲ? ಪ್ರಭಾಕರ ಭಟ್ರು ಇನ್ನಾದರೂ, ಇನ್ನು ಉಳಿದ ಜೀವಿತಾವಧಿಯನ್ನಾದರೂ ಒಳ್ಳೆಯ ಮಾತುಗಳನ್ನು ಹೇಳಿ ಸಮಾಜದಲ್ಲಿ ಸೌಹಾರ್ದತೆಯನ್ನು, ಸಮಾಜದಲ್ಲಿ ಜನರ ಮಧ್ಯೆ ಪ್ರೀತಿಯನ್ನು ತರಲಿಕ್ಕೆ ಪ್ರಯತ್ನ ಮಾಡಬೇಕು. ದ್ವೇಷ ಭಾಷಣ ಮಾಡಬಾರ್ದು, ಮಾಡಿದರೆ ಅವರ ಮೇಲೆ ಸ್ವಯಂ ಪ್ರೇರಿತವಾಗಿ ದೂ ದೂರು ದಾಖಲಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಇವರು ಮತ್ತು ಸಹ ತಮ್ಮ ಚಾಳಿಯನ್ನು ಬಿಡುವುದಿಲ್ಲ. ಪ್ರಭಾಕರ ಭಟ್ರು ಹೇಳಿದ್ರಲ್ಲ, ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾತ್ಮ ಗಾಂಧಿ ಮತ್ತು ನೆಹರು ಅವರಿಗೆ ಹೂವಿನ ಹಾಸಿಗೆಯನ್ನು ಕೊಟ್ಟು ಅವರನ್ನು ವೈಭವದಲ್ಲಿ ನಡೆಸಿಕೊಂಡ್ರು ಅಂತ. ಅವರು ಇತಿಹಾಸದಲ್ಲಿ ಎಲ್ಲಾದರೂ ಆ ದಾಖಲೆ ಇದ್ದರೆ ಅವರು ತಂದು ತೋರಿಸಬೇಕು. ಇತಿಹಾಸದ ಪುಟಗಳಲ್ಲಿ, ಯಾವುದಾದರೂ ಪುಸ್ತಕಗಳಲ್ಲಿ ಗಾಂಧೀಜಿಯವರನ್ನು ಅರಮನೆಯಲ್ಲಿ ಇಟ್ಟು, ಗಾಂಧೀಜಿಯವರನ್ನು ಹೂವಿನ ಹಾಸಿಗೆಯಲ್ಲಿ ಗಾಂಧೀಜಿಯನ್ನು ಮತ್ತು ನೆಹರು ಅವರನ್ನು ಇಟ್ಟು ಅನ್ನುವಂತಹ ದಾಖಲೆ ಇದ್ದರೆ ಅವರು ತಂದು ತೋರಿಸಬೇಕು. ತೋರಿಸದೇ ಇದ್ದರೆ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನುವುದನ್ನು ಒಪ್ಪಿಕೊಳ್ಬೇಕು. ಇರಬೇಕಲ್ಲ ದಾಖಲೆ, ಯಾವುದರಲ್ಲಿ ಆದರೂ ಯಾವುದಾದ್ರೂ ಪುಸ್ತಕ ಇರಬೇಕಲ್ಲ, ಕೊಡಲಿ. ದಾಖಲೆ ಇಲ್ಲದೆ ಯಾಕೆ ಮಾತಾಡ್ತಾರೆ? ಬಾಯಿಗೆ ಬಂದಾಗೆ ಮಾತಾಡಲಿಕ್ಕೆ ಕಾಲೇಜಿನ ವೇದಿಕೆಯನ್ನು ಯಾಕೆ ದುರುಪಯೋಗ ಮಾಡಿಕೊಳ್ ಪಡಿಸಿಕೊಳ್ತಾರೆ? ಅವರಿಗೆ ನಿಜವಾಗಿಯೂ ದೇಶ ಪ್ರೇಮ ಇದ್ದರೆ, ಅವರು ನಿಜವಾಗಿಯೂ ಒಬ್ಬ ಹಿಂದೂ ಆಗಿದ್ದರೆ, ಅವರು ನಿಜವಾಗಿಯೂ Puttur ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರೇ ಆಗಿದ್ದರೆ, ಅವರಿಗೆ ನೈತಿಕತೆ ಅನ್ನುವುದಿದ್ದರೆ ಅವರು ಇದಕ್ಕೆ ಸಂಬಂಧಪಟ್ಟ ದಾಖಲೆಯನ್ನು ತಂದು ಸಾರ್ವಜನಿಕರಿಗೆ ತೋರಿಸಬೇಕು. ಇಲ್ಲದೆ ಹೋದರೆ ಅವರೊಬ್ಬ ಸುಳ್ಳುಗಾರ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ನಮ್ಮ ಮಾನವ ಬಂಧುತ್ವ ವೇದಿಕೆ ಈ ರೀತಿಯಲ್ಲಿ ದೇಶ ಪ್ರೇಮಿಗಳನ್ನು, ದೇಶದ ಸ್ವಾತಂತ್ರ್ಯ ಹೋರಾಟಗಾರರನ್ನು ಅವಮಾನಿಸುವುದನ್ನು ಮತ್ತು ದ್ವೇಷ ಭಾಷಣ ಬಿತ್ತುವುದನ್ನು ತೀವ್ರವಾಗಿ ಖಂಡಿಸ್ತೇವೆ ನಾವು.